ಅಶೋಕ ರಾಮಣ್ಣ ಶ್ರೀಸಲ ಬರಪ್ಪ ಇಲ್ಲಿ ನೋಡ ಸರ್ಕಾರದವ್ರು ಜಾತಿ ಗಣತಿ ಮಾಡ್ತಾರಂತ ಪೇಪರ್ ನಮ್ದು ಲಿಂಗಾಯತ್ರಿ ಗಾಣಿಗಿರದ್ರಿ ನಮ್ ಮನೆಯಾಗ ಎಣ್ಣೆ ತೆಗಿತು ನಾವು ಲಿಂಗಾಯತ್ರಿ ಗಣಗಿರೀ ನಾವು ಇರೋರು ಶೆಟ್ಟಿ ಗಾಣಿಗರು ಒಂದ್ ಎತ್ತು ಗಾಣಿ ಕಾಣಲ್ಲ ನಮ್ದೇ ಶ್ರೇಷ್ಠ ನಾವು ತೇನಿಲ್ಲ ರೀ ಸ್ವಾಮಿಗಳು ಬಂದ್ರಿ ಸ್ವಾಮಿಗಳು ಸ್ವಾಮೀಜಿ ಬರ್ತಾ ಇದ್ದಾರೆ ಸರ್ ಅಜ್ಜಾರು ಬರ್ತಾ ಇದ್ದಾರೆ ತಳಿ ಓ ನಮಸ್ಕಾರ ಬುದ್ದಿ ನಮಸ್ಕಾರ ಹಾಂ ನಮಸ್ಕಾರ ರೀ ಅಪ್ಪ ನಮಸ್ಕಾರ ರೀ ನಮಸ್ಕಾರ ನಮಸ್ಕಾರ ಹ್ಞೂ ಕುತ್ಕೊಡಿರಿ ಎಲ್ಲರೂ ಕೂತ್ಕೊಡ್ರಿ ಕುತ್ಕೊಡ್ರಿ ಕೆಳಗೆ ಕೂತ್ಕೊಡಿ ಹೇಳ್ತೀನಿ ನೀವು ಕೂತ್ಕೊಡ್ರಿ ಹಾಂ ಕೂತ್ಕೊಡಿ ಕೂತ್ಕೊಳಿ ಎಲ್ಲರು ನೀವು ಯಾಕೆ ಹೆಂಗೆ ಜಗಾಡಕತ್ತೀರಿ ಯಾಕೆ ಈ ಥರ ಚಿರಾಡ್ತಾ ಇದ್ದೀರ ನೀವು ನೋಡಿ ನಿಮ್ಮ ಜಗಳದಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ನೀವು ನಿಮ್ಮಲ್ಲೇ ದ್ವೇಷ ಹುಟ್ಟಿಸ್ಕೊಂಡು ನಿಮ್ಮ ಸಮಾಜವನ್ನು ನೀವೇ ಕೆಡಿಸ್ಕೊಡಕೈತಿರಿ ಇದು ತಪ್ಪು ಬೇರೆ ಎಲ್ಲಿ ಇಲ್ಲ ಇದು ನಿಮ್ಮಲ್ಲೇ ಐತಿ ಆಮೇಲೆ ಇದಕ್ಕೆ ಪರಿಹಾರನೂ ಕೂಡ ನಿಮ್ಮಲ್ಲಿನೇ ಐತೆ ಹೆಂಗಂತ ಹೇಳಿರಿ ನಿಮ್ಗೆ ಈಗ ಆಗಡೆ ನಾನು ಬರ್ತಿರ್ಬೇಕಾದ್ರೆ ನೀವೇನಂತ ಕರೆದ್ರಿ ಅಜ್ಜಾರ ಒಬ್ರು ಒಬ್ರಂದ್ರಿ ಗುರುಗಳು ಬಂದ್ರಂತೇಳಿ ಒಬ್ರು ಅಂತಂದ್ರಿ ಬುದ್ಧಿಯವರು ಬಂದಾರಂಥೇಳಿ ಬಂದಾರ ಐನವ್ರು ಬಂದಾರಂಥೇಳ್ಬಿಟ್ಟು ಒಬ್ಬರು ಇದರ ಅರ್ಥ ನಾನು ಒಬ್ಬ ಇಲ್ಲೇ ಆದರೆ ನನ್ನ ಕರೆದಿದ್ದು ನೀವು ಬೇರೆ ಬೇರೆ ಅರ್ಥದೊಳಗೆ ಹೆಸರೊಳಗೆ ಅರ್ಥ ದೇವನೊಬ್ಬ ನಾಮ ಹಲವು ಅಂತ ಅರ್ಥ ಅಂದ್ರೆ ಬೇರೆ ಬೇರೆ ಭಾಗದೊಳಗೆ ನಿಮ್ಮನ್ನ ಬೇರೆ ಬೇರೆ ಥರ ಕರಿತಾ ಇರ್ಬೋದು ಆದರೆ ಮೂಲತಃ ನಿಮ್ಮ ವೃತ್ತಿ ಬಂದುಬಿಟ್ಟು ಗಾನದಿಂದ ಎಣ್ಣೆ ತೆಗಿಯುವಂಥ ವೃತ್ತಿ ಅಂದರೆ ನೀವು ಗಾಣಿಗರು ಅಂತ ಇದರಲ್ಲಿ ನಾನು ಹೆಚ್ಚು ನಾನು ಕಡಿಮೆ ಅಂತ ಇಲ್ಲಿ ಯಾವುದೂ ಇರೋದಿಲ್ಲ ಈಗ ನೀವು ಮಾಡಬೇಕಾದಂಥ ಪ್ರಮುಖವಾದಂಥ ಕೆಲಸ ಅಂದರೆ ಕರ್ನಾಟಕ ಸರ್ಕಾರ ಈಗ ಮನೆ ಮನೆಗೆ ಜಾತಿ ಗಣತಿ ಅಂತ ಮಾಡ್ಲಿಕ್ಕೆ ಬರ್ತಾರೆ ನೀವು ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಇದ್ದುಕೊಂಡು ನೀವು ಎಷ್ಟು ಜನ ಮನೆಯಲ್ಲಿರ್ತೀರ ಅದನ್ನು ಸಂಖ್ಯೆನ ಬರೆಸ್ಬೇಕು ಅದೇ ರೀತಿಯಾಗಿ ಧರ್ಮ ಅಂತ ಇರುವಂಥ ಕಾಲಮಲ್ಲಿ ಹಿಂದೂ ಅಂತ ಬರೆಸ್ಬೇಕು ಜಾತಿ ಅನ್ನುವಂಥ ಕಾಲಮಲ್ಲಿ ಗಾನಿಗ ಅಂತ ಬರೆಸ್ಬೇಕು ಹಿಂದೂ ಗಾಣಿಗಂತ ಅಂತ ಬರೆಸಿದರೆ ಇಡೀ ಕರ್ನಾಟಕಾದ್ಯಂತ ನಮ್ಮ ಗಾಣಿಗ ಸಮುದಾಯದ ಎಷ್ಟು ಜನಸಂಖ್ಯೆ ಇದೆ ಅಂತ ನಿಖರವಾದಂಥ ಮಾಹಿತಿ ಸಿಗುತ್ತೆ ಇದರಿಂದ ನಮಗೆ ಮುಂದೆ ಸರ್ಕಾರದಿಂದ ಯಾವುದಾದ್ರೂ ಅನುಕೂಲಗಳು ಪ್ರಯೋಜನಗಳು ಇದ್ರೆ ನಮ್ಗೆ ಒಲಿತಾವ ಇದರಿಂದ ಮುಂದೆ ನಮ್ಮ ಭವಿಷ್ಯದ ಪೀಳಿಗೆಗೂ ಅಂದರೆ ನಿಮ್ಮ ಮಕ್ಕಳಿಗಿರ್ಬೋದು ಮೊಮ್ಮಕ್ಕಳಿಗಿರ್ಬೋದು ಅವ್ರಿಗೂ ಕೂಡ ಇದರಿಂದ ಅನುಕೂಲಗಳಾಗುತ್ತೆ ಈ ವಿಷಯನ ನೀವೆಲ್ಲರೂ ನಿಮ್ಮ ಮನೆಯವ್ರಿಗೆಲ್ಲನೂ ತಿಳಿಸಿ ನಿಮ್ಮ ಹಳ್ಳಿಯಲ್ಲಿರುವಂಥ ಊರಲ್ಲಿರುವಂಥವರು ಸಿಟಿಯಲ್ಲಿರುವಂಥವ್ರು ಪ್ರತಿಯೊಬ್ಬರಿಗೂ ವಿಷಯನ ತಿಳಿಸ್ಬೇಕು ಒಂದು ವೇಳೆ ಊರು ಬಿಟ್ಟು ಎಲ್ಲರೂ ಆಚೆ ಕಡೆ ಹೋದವ್ರಿಗೆ ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಡಿ ಗಣತಿ ಮಾಡುವಾಗ ಅವರು ಬಂದು ಕೂಡ ಅವರ ಜಾತಿ ಮತ್ತು ಗಣತಿನ ಮೆನ್ಷನ್ ಮಾಡಿಬಿಟ್ಟು ಹೋದ್ರಂದರೆ ಕರೆಕ್ಟಾದಂಥ ಅಂಶಗಳು ಇದರಿಂದ ಸಿಗ್ತೈತಿ ನೋಡಿ ಈ ವಿಷಯನ ನೀವು ಎಲ್ಲರಿಗೂ ತಿಳಿಸೋದ್ರಿಂದ ನಾವು ಗಾಣಿಗಾ ಸಮಾಜದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಕೈತಿ